Hello guys, welcome back to another video. So ನಾವಿವತ್ತು ಹೋಗ್ತಾ ಇರೋದು ಹದ್ದಿನಕಲ್ಲು ಆಂಜನೇಯ ಟೆಂಪಲ್ ಅಂತ. ಅದಿರೋದು ಯಡಿಯೂರ್ ಹತ್ರ. ಸೊ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಮೇಯ್ನ್ಲಿ ನಾವು ಹೋಗ್ತಾ ಇರೋದು ಟೆಂಪಲ್ಗೋಸ್ಕರ ಆ್ಯಂಡ್ ಟ್ರೆಕ್ಕಿಂಗ್ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ.
A few moments later.
Guys, ನಮ್ಮ ಪ್ರವೀಣನೂ ಬರ್ತಾ ಇದ್ದಾನೆ. ಪಾಪ ತುಂಬ ಹೊತ್ತು ವೆಯ್ಟ್ ಮಾಡಿಬಿಟ್ಟಿದ್ದಾನೆ. ಈಗ ಅವನು ಪಿಕ್ ಮಾಡಿಕೊಂಡು ನಾವು ಟೆಂಪಲಿಗೆ ಹೋಗ್ಬೇಕು. ಬನ್ನಿ ಹೋಗೋಣ.
ಇನ್ ಮುಂದೆ ಲೈಫಲ್ಲಿ ಅಮೃತನ ಮಾತು ಕೇಳಲ್ಲ.
ಪ್ರವೀಣ, ನಾನಲ್ಲ.
ನಾನ್ ನಿನ್ ಟೈಮ್ ಸತ್ರು ಕೇಳಲ್ಲ ಇನ್ ಮುಂದೆ.
ದಿನಾ ಮಲ್ಗೋದ್ 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೊಳೋದ್ ನಾನು. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
2 hours later.
Hi friends, ನನ್ನ ಹೆಸರು ನವದೀಪ. ನಾವಿವತ್ತು ಹದ್ದಿನಕಲ್ಲು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ನಮ್ಮ ಕಾರ್ ಡ್ರೈವ್ ಮಾಡ್ತಾ ಇರೋದು
ಓಡಿಸ್ಕೊಂಡು ಹೋಗ್ಬೇಕಾರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ?
ಯಾವ್ದು ಬಿಟ್ಟಿದ್ ಕುಡಿದ್ಬಿಟ್ಟು ನೀರ್ ಹಾಕೊಂಡು.
ಅವಳ ಪಕ್ಕ ಕೂತಿರೋದು ನನ್ನ ಬೆಸ್ಟ್ ಫ್ರೆಂಡ್ ಅಮೃತ.
ನೀನು ಮೇಡಮ್ ಅನ್ನು, call me madam, call me ma'am, madam.
Hi Praveen, ಅವ್ರು ನಮಗೋಸ್ಕರ ತಿಂಡಿ ತಂದಿದ್ದಾರೆ.
ಹೌದು, ಇಲ್ಲಿದೆ.
And hi guys, this is Karthik.
ಇದು ಒಂದು ಕೋತಿ.
ಗಾಯ್ಸ್, ನೀವು ಯಡಿಯೂರು ಬಿಟ್ಟು ಮುಂದೆ ಬಂದಾದಮೇಲೆ ಒಂದು 2 to 3 kilometres ಆದಮೇಲೆ ನಿಮಗೊಂದು ರೈಟ್ ಟರ್ನ್ ಸಿಗುತ್ತೆ. ಸೊ ಇಲ್ಲಿ ರೈಟ್ ಟರ್ನ್ ತೊಗೋಬೇಕು. ಹಾಗೆ ನಿಮಗೊಂದು ಆರ್ಚ್ ಕೂಡ ಕಾಣುತ್ತೆ ಆ್ಯಂಡ್ ಬೆಟ್ಟ ಕೂಡ ಕಾಣ್ತಾ ಇರ್ಬೋದು ನಿಮಗೆ. ಅದೇ ಹದ್ದಿನಕಲ್ಲು ಆಂಜನೇಯ ಬೆಟ್ಟ. ಸೊ ನಾವೀಗ ಅಲ್ಲಿಗೆ ಹೋಗಬೇಕು. ಬನ್ನಿ ಹೋಗೋಣ.
ಸೊ ಗಾಯ್ಸ್, ಇಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟ, ಅಲ್ಲಿ ಮೇಲ್ಗಡೆ ಇರೋ ದೇವಸ್ಥಾನಕ್ಕೆ ಹೋಗೋದು. ಅಲ್ಲಿದೆಯಲ್ಲ ಆ ದೇವಸ್ಥಾನ. ಸೊ ಎಲ್ಲ ಬಂದಮೇಲೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಮೀನ್ಸ್ ಟ್ರೆಕ್ಕಿಂಗ್ ಅನ್ನೋದಕ್ಕಿಂತ ದೇವಸ್ಥಾನ ಹೋಗ್ತೀವಿ.
ಗಾಯ್ಸ್, ಇವಾಗ ಹದ್ದಿನಕಲ್ಲು ಆಂಜನೇಯ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಇನ್ನೊಂದಿದೆ. ಇಲ್ಲಿ ಕಾಣ್ತಿರೋದು ರಾವಣನ ಮಗ ಇಂದ್ರಜಿತ್. ಸೊ ಇಲ್ಲಿ ಕುರಿ ಕೋಳಿ ಎಲ್ಲ ಕಡಿತಾರೆ, ನೋಡ್ಬೋದು. ಇಲ್ಲೇ ಬೇಕಂದರೆ ನೀವು ಕೋಳಿನ ತಗೊಂಡು ಕಟ್ ಮಾಡಿಸ್ಬೋದು.
ಹಿಂಗ್ ಮೇಲ್ಗಡೆ ಹತ್ಕೊಂಡು ಹೋದ್ರೆ ಅಲ್ಲಿ ಟೆಂಪಲ್ ಸಿಗುತ್ತೆ.
ಟೆಂಪಲ್ ಕಾಣಿಸ್ತಿಲ್ಲ.
ಆಯ್ತಾ? ಎಷ್ಟೋ ವರ್ಷಗಳ ಮುಂಚೆ ಒಂದು ಗರುಡ್ ಕಂಬ ಇರುತ್ತಲ್ವಾ ಟೆಂಪಲ್ ಮುಂದೆ, ಆ ಕಂಬನ ರೆಡಿ ಮಾಡಿ ಇಟ್ರು ಊರೊಳಗಡೆ.
ಪುಂಗ್ತಾಳೆ.
ಇಲ್ಲ, ಅದೇ ಸ್ಟೋರಿ.
ಊರೊಳಗಡೆ. ಸೊ ಬಟ್ ಅದ್ರ ತುಂಬ ಥೌಸಂಡ್ಸ್ ಆಫ್ ಕೆಜಿಸ್ ಇತ್ತು. ಸೊ ಜನ ಅವಾಗೆಲ್ಲ ಇಷ್ಟೊಂದು ಟೆಕ್ನಾಲಜಿ ಇರಲಿಲ್ಲ. ಅದಕ್ಕೆ ಹೆಂಗೆ ಎತ್ಕೊಂಡು ಹೋಗೋದು ಅಂತ ತುಂಬ ಚಿಂತಾಜನಕವಾಗಿ ಏನು ಮಾಡೋದು ಅಂತ ತುಂಬ ಟೆನ್ಷನ್ ಮಾಡ್ಕೊಂಡಿದ್ರು. ರಾತ್ರಿ ಆಯಿತು, ಮಲ್ಕೊಂಡ್ರು. ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲರೂ ಎದ್ದು ನೋಡಿದಾಗ ಆ ಕಂಬ ಕೆಳಗಡೆಯಿಂದ ಯಾರೋ ಮೇಲೆ ಇಟ್ಬಿಟ್ಟಿದ್ರು. ಸೊ ಅದೇ ಈ ವಿಶೇಷತೆ, ಯಾರೂ ಮನುಷ್ಯರಿಟ್ಟಿಲ್ಲ, ಪವಾಡ ಹದ್ದು, ಅದಕ್ಕೆ ಹದ್ದಿನ ಕಲ್ಲು.
ಅದು ಹದ್ದು.
ಹದ್ದು ತಗೊಂಡೋಗಿತ್ತು, ಅದಕ್ಕೆ ಹದ್ದಿನ ಕಲ್ಲು.
ಗೈಸ್, ಇದು ಹದ್ದಿನಕಲ್ಲು ಆಂಜನೇಯ. ಇಲ್ಲಿ ನಾವು ಚಪ್ಪಲಿ ಬಿಟ್ಟು ಹೋಗಬೇಕು, because ಇಲ್ಲಿ ಶೂ ಹಾಕ್ಕೊಂಡು ಹತ್ತಂಗಿಲ್ಲ. ಏನು ನಂಬಿಕೆ ಇದೆ ಅಂದರೆ ಇಲ್ಲಿ ಎವ್ರಿ ಸ್ಟೆಪ್ಪಲ್ಲೂ ಹನುಮಂತ ಇದ್ದಾನೆ ಅಂತ ನಂಬಿಕೆ ಇದೆ, ಹಾಗಾಗಿ ಚಪ್ಪಲಿ ಹಾಕ್ಕೊಂಡು ಹತ್ತಲ್ಲ. ಇಲ್ಲಿ ನೋಡ್ಬೋದು, ಇದು ಹನುಮಂತನ ಹೆಜ್ಜೆ. ಸೊ ಇಲ್ಲಿಂದ steps start. Approximately 1050 steps ಇದೆ ಅಂತ ಅಂದ್ಕೊತೀನಿ. ಬನ್ನಿ ನೋಡೋಣ. ಇಲ್ಲಿ ಪೂಜೆ ಮಾಡ್ತಾರೆ ಸ್ಟಾರ್ಟಿಂಗು. ಸೊ ಇಲ್ಲಿ ಪೂಜೆ ಮಾಡಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಮೆಟ್ಲತ್ತೋದು.
ತೆಗಿ ಮೈಕ್ ಹಾಕೊಂಡ್ಬಿಡೋ ನೀನು ಎಷ್ಟು.
ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಮೆಟ್ಲತ್ತೋದು.
ಏನು
ಗೈಸ್, ಇವತ್ತು ವೆದರ್ ಸಖತ್ತಾಗಿದೆ, ನೋಡ್ಬೋದು. ಕಂಪ್ಲೀಟ್ ಟೆಂಪಲ್ ತನಕ ಸ್ಟೆಪ್ಸ್ ಇದೆ. ಗೈಸ್, ನೀವೇನಾದರೂ ಬಂದರೆ ಈ ಥರ ಮಾತ್ರ ಬರಿಬೇಡಿ, KR ಅಂತ, ಬೇರೆ ಏನಾದ್ರು ಬರ್ಬೇಡಿ.
ಅದು ನೋಡಿ, ಫಸ್ಟ್ ಆಫ್ ಆಲ್ ಕಾವ್ಯ ಅಂತ ಹುಡುಗಿ ಹೆಸರು ಬರ್ದು ಹಾಳು ಮಾಡಿದ್ದಾರೆ.
ಹೌದು, ಇವಳ ಹೆಸರು ಕಾವ್ಯ ಅಂತ.
It's very wrong. Shut up idiot.
Kavya.
ನೋಡಿದ್ರೆ ಕಾವ್ಯ R ಅಂತ ಇತ್ತು, ಇಲ್ಲಿ ನೋಡಿದ್ರೆ ಕಾವ್ಯ ಪ್ರಮೋದ್ ಅಂತ ಐತೆ. ಏನು ಗುರು, ಕಾವ್ಯ ಎಷ್ಟು ಜನ ಜೊತೆ ಬಂದವಳೆ?
Ramesh S ಅಂತೆ.
ಇಲ್ಲ, ಯಾರ ಜೊತೆ ಬಂದಿದೆ ಹೇಳು ಕಾವ್ಯ?
Hi guys, this is Karthik.
ಹೇಳು ಕಾವ್ಯ.
ನನ್ನ ಹೆಸರು ಅಮೃತ.
ಇಲ್ಲಿ ಕಮಲಾ ನಗರ್ ಉಲ್ಲಾಸು ದರ್ಶನ್.
ಅಲ್ಲಿ ನೋಡಿದ್ರೆ R ಅಂತ ಹಾಕಿದ್ಯಾ, ಇಲ್ಲಿ ನೋಡಿದ್ರೆ ಪ್ರಮೋದ್ ಅಂತ ಹಾಕಿದ್ಯಾ, ಹೇಳು.
ಅದನ್ನು ಡಯಾಗ್ರಾಮ್ ಅನ್ನೋದು.
ನಾನ್ ಬರೆಯೋದೇನು,
ಇಲ್ಲಿಂದ ವ್ಯೂ ಹಿಂಗಿದೆ. ನೀವು ಬಿಸಿಲು ಟೈಮಲ್ಲಿ ಬಂದರೆ ಇಲ್ಲಿ ನಡೆಯೋಕ್ಕೂ ಆಗಲ್ಲ, ಚಪ್ಪಲಿ ಶೂಸ್ ಏನೂ ಹಾಕೊಂಬರಂಗಿಲ್ಲ. ಹಾಗಾಗಿ ಇಲ್ಲಿ ಬಿಸಿಲು ಟೈಮಲ್ಲಿ ಕಾಲು ಇಡೋಕ್ಕೂ ಆಗಲ್ಲ. ಈ ಕ್ಲೈಮೇಟ್ ಚೆನ್ನಾಗಿದೆ, ಹಾಗಾಗಿ ಇಲ್ಲಿ ಬರ್ಬೋದು, ತಣ್ಣಗಿದೆ. ಬಿಸಿಲು ಟೈಮಲ್ಲಂತೂ ಆಗೋದೇ ಇಲ್ಲ. ಗೈಸ್, ಇಲ್ಲಿಗೆ ಬಂದಾಗ ನಿಮ್ಗೆ ಅರ್ಧ ದಾರಿಗೆ ಕಲ್ಯಾಣಿ ಸಿಗುತ್ತೆ. ಇಲ್ಲಿ ಆ್ಯಕ್ಚುಲಿ ಮಳೆ ಇಲ್ವಲ್ಲ, ಸೊ ನೀರಿಲ್ಲ. ಮಳೆ ಬಂದಾಗ ನೀರು ತುಂಬುತ್ತೆ ಆ್ಯಂಡ್ ನೀರು ಕೂಡ ಫ್ರೆಶ್ ಆಗಿರುತ್ತೆ, ಅಲ್ಲಿಂದ ಹರಿಯುತ್ತೆ.
ನೀರು ಹೈಟ್ ಇತ್ತು ಲಾಸ್ಟ್ ಟೈಮು.
ಇಲ್ಲೇನೋ ಹತ್ತುತ್ತಾರೆ ಅಂತ ಸಾಹಸ ಮಾಡ್ತವ್ರೆ.
A few moments later.
ಸ್ವಲ್ಪ ಸಪೋರ್ಟ್.
ರಮೇಶ್ ಝೂಮ್ ಮಾಡೋದು ಹೆಂಗೆಮ್ಮ?
ಇರು ಇರು, ಒಂದು ನಿಮಿಷ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಒಂದು ನಿಮಿಷ.
ಅಲ್ಲಿ ಒನ್ ಅಂತ ಐತೆ ನೋಡು, ಅದನ್ನ ಪ್ರೆಸ್ ಮಾಡಿ ಇಟ್ಕೋ.
ಇರಲೇ, ಗ್ರಿಪ್ ಎಲ್ಲ ಇಲ್ಲಿ.
ಬ್ರೋ ಇಲ್ಲಿವರೆಗೂ ಬಂದ್ಬಿಡು, ಮಿಕ್ಕಿದ್ ಎಳ್ಕೊಂತೀನಿ.
ಬಿಡು ಬಿಡು, ಓದಿ.
ತಪ್ಪೋ ಬಂಡೆ ಅಲ್ಲ, ಹತ್ತೆ ಇಲ್ಲ, ಸೈಡ್ ಹೋಗುವಂತೆ.
ಸೈಡು ಸೈಡು. ನನ್ಗಾಗಲ್ಲಪ್ಪ.
ಆ ತಾತ ಹತ್ತದಂತಲ್ಲಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೋಡಿ, ಟ್ರೆಕ್ಕಿಂಗ್ ಎಲ್ಲ if we come at during this June, July and August, ತುಂಬ ಪ್ಲೆಸೆಂಟ್ ವೆದರ್ ವಿಟ್ನೆಸ್ ಮಾಡ್ಬೋದು. ಆ್ಯಂಡ್ ನಾವು we have done this trek two times. ಏಪ್ರಿಲಲ್ಲಿ ಸಹ ಬಂದಿದ್ವಿ last year, which was summer. ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ ಆ್ಯಂಡ್ ಸುಸ್ತಾಗುತ್ತೆ, ಹತ್ತಲಿಕ್ಕೆ ಕಷ್ಟ ಆಗುತ್ತೆ. But as you can see ನಾವು ನಾನು ಫುಲ್ 360 ವ್ಯೂ ಕೊಡ್ತಾಯಿದ್ದೀನಿ. ಇವಾಗ ವೆದರ್ ತುಂಬ ಪ್ಲೆಸೆಂಟ್ ಆಗಿದೆ. ಸೊ ಬ್ರೀಸ್ ಚಂದ ಇದೆ, ತಣ್ಣಗೆ ಗಾಳಿ ಬೀಸ್ತಾ ಇದೆ ಆ್ಯಂಡ್ ಮೇಯ್ನ್ಲಿ ಬಿಸಿಲಿಲ್ಲ ಗೈಸ್. ನೋಡಿ, ಸ್ವಲ್ಪ ಲೈಟಾಗಿ ಮೋಡ ಇದೆ. It's bit cloudy ನಾವು, ಸೊ ಸುಸ್ತಾಗಲ್ಲ, ಆರಾಮ್ಸೆ ಹತ್ಬೋದು. Not only youngsters, even middle aged people can also come ಈ ಥರ ವೆದರ್ ಇದ್ದರೆ. ಸಮ್ಮರ್.
ಗಾಳಿ ಕೂಡ ಬಿಡಿಸ್ತಾರೆ, ನೋಡ್ಬೋದು. ಡ್ರಾಯಿಂಗ್ಸ್ ಏನೇನೋ ಮಾಡಿದ್ದಾರೆ.
Ramesh, why are you making us stand here and all?
So ಇಲ್ಲಿ ಗಾಳಿ ಬಿಡಿಸ್ತಾರೆ ಅಂತ ನಂಬಿಕೆ ಇದೆ. ಗಾಳಿ ಅಂದರೆ ದೆವ್ವ ಭೂತ ಬಂದಿದ್ರೆ ಸೊ ಅದೆಲ್ಲ ಮಾಡ್ತಾರೆ. ಸೊ ಅದೇ ಟಾಪಲ್ಲಿ ಸಿಗೋ ದೇವಸ್ಥಾನ.
I guess it was loud in the
ಟಾಪಿಗೆ ಬಂದರೆ ದೇವಸ್ಥಾನ ಇದೆ. ಸೊ ಇಲ್ಲಿಂದ ವ್ಯೂ ನೋಡ್ಬೋದು ನೀವು ಹೆಂಗೆ ಕಾಣ್ತಿದೆ ಅಂತ. ಫುಲ್ ಮೋಡ ಆಗಿದೆ, ಕ್ಲೌಡಿ ವೆದರು. ಸೊ ಅದು ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ. ಬನ್ನಿ ಹೋಗಿ ನೋಡೋಣ. ಗೈಸ್, ಎಂಟ್ರಿ ಆದಮೇಲೆ ಇಲ್ಲಿ ದೇವಸ್ಥಾನ, ಇಲ್ಲೇ ನಂಬಿಕೆ ಅಂದರೆ ಇದು ಕಂಬ ಇದೆಯಲ್ಲ, ಈ ಕಂಬನ ಬೆಟ್ಟದ ಮೇಲೆ ಗರುಡ ಎತ್ಕೊಬಂದು ಇಟ್ಟಿರೋದು ಅಂತ ನಂಬಿಕೆ ಇದೆ. ಸೊ ಅದಕ್ಕೋಸ್ಕರ ಹದ್ದಿನಕಲ್ಲು ಆಂಜನೇಯ ಅಂತ ಒಂದು ಹೆಸರಿರೋದು. ನೋಡ್ಬೋದು, ಬನ್ನಿ ತೋರಿಸ್ತೀನಿ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ನೋಡಿ ಗೈಸ್, ಇದು ಟೆಂಪಲ್. ಇಲ್ಲಿಂದ ಬ್ಯಾಕ್ ಸೈಡ್ಗೆ ಒಂದು ಗೇಟ್ ಇದೆ. So here you can see wonderful and serene view point ಇದೆ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಬಂದು ಪಿಕ್ಚರ್ಸ್ ಎಲ್ಲ ಕ್ಲಿಕ್ ಮಾಡ್ಬೋದು.
ಗೈಸ್, ಪೂಜೆ ಎಲ್ಲ ಆಯಿತು, ಈಗ ವಾಪಸ್ ರಿಟರ್ನ್. ಈಗ ಇಳಿದ್ಬಿಟ್ಟು ಕೆಳಗಡೆ ಸಿಗ್ತೀನಿ ಬನ್ನಿ.
Hi Navadeepa, hi Amrutha, hi Ramesh.
ಹಾಂ, ಹತ್ತುತ್ತಿದ್ದೀರಾ ಈಗ?
ನಾವು ಬೆಟ್ಟ ಹತ್ತಕ್ಕೆ ಶುರು ಮಾಡೋಣ ಅನ್ಕೊಂಡ್ವಿ, ಆದ್ರೆ ಟೈಮ್ ಭಾರ ಆಗಿರೋದ್ರಿಂದ ವಾಪಸ್ ಹೋಗ್ತಾ ಇದೀವಿ.
ಹಾಂ, ಬನ್ನಿ ಹೋಗೋಣ,
ಇರೋ ಕೈ ಮುಗಿದ್ಬಿಟ್ಟು ಬರ್ತೀವಿ.
ಬನ್ನಿ ಬೇಗ, ಇಲ್ಲೇ ಕಾರ್ ಹತ್ರ ಇರ್ತೀವಿ. ಗೈಸ್, ಎಲ್ಲ ಆಯಿತು, ಈಗ ವಾಪಸ್ ಹೊರಡಿತೀವಿ. ಮನೆಗೆ ಹೋಗ್ಬಿಟ್ಟು ಸಿಗೋಣ ಬನ್ನಿ.